ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿ ಇರುವಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಗೆ ಬಾಗಲಕೋಟೆ ಜಿಲ್ಲಾಧಿಕಾರಿ ಕೆಎಂ ಜಾನಕಿ ದಿಢೀರ್ ಭೇಟಿ ನೀಡಿದ್ರು. ಶಾಲೆಯಲ್ಲಿ ಮಕ್ಕಳಿಗೆ ಆಗ್ತಾ ಇರುವಂತಹ ತೊಂದರೆಗಳ ಬಗ್ಗೆ ಖುದ್ದು ಪರಿಶೀಲನೆ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಭೀಮ್ ಆರ್ಮಿ ಸಂಘಟನೆ ಮತ್ತು ದಲಿತ ಸಂರಕ್ಷಣಾ ಸಮಿತಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ಮನವಿ ಪತ್ರ ನೀಡಿದ್ರು. ಶಾಲೆಯಲ್ಲಿ ಮಕ್ಕಳಿಗೆ ಆಗ್ತಾ ಇರುವ ಸಮಸ್ಯೆಗಳು ಸೂಕ್ಷ್ಮ ವಿಷಯವಾಗಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ರು.
ಭೀಮ್ ಆರ್ಮಿ ಸದಸ್ಯರು ನಾವು ನಿನ್ನೆ ನಾವು ಬಂದ್ ಕ್ಯಾಟ ಇಲ್ಲಿ ಏನು ಸಂವಿಧಾನ ಜಾಥಾ ಇತ್ತು, ಆ ಜಾಥಾದಲ್ಲಿ ಹೊರಟಾಗ ಒಬ್ಬರು ಇಲ್ಲೇ ಓದ್ತಕ್ಕಂಥ ಒಬ್ಬ ವಿದ್ಯಾರ್ಥಿಯ ತಂದೆ ಬಂದು ತಮ್ಮ ಅಳಲನ್ನು ತೋಡ್ಕೊಂಡ್ರು ನಮ್ಮ ಹತ್ರ. ಏನಪ್ಪ ಅಂತಂದ್ರೆ ಇಲ್ಲಿ ಸಾಕಷ್ಟು ನಮ್ಮ ಮಕ್ಕಳಿಗೆ ತೊಂದರೆ ಆಗುಂತದವ, ಆ ತೊಂದರೆಲಿಂದ ನಮ್ಮ ಮಕ್ಕಳನ್ನ ಏನಾದರೂ ನಿಮ್ಮ ಸಹಾಯ ಹಸ್ತದಿಂದ ನಮ್ಮ ಮಕ್ತ ಮಕ್ಕಳಿಗೆ ಋಣಮುಕ್ತರನ್ನು ಮಾಡ್ತೀರಂತ ಬಂದಿದ್ರು. ಅದೇ ಥರನಾಗಿ ನಾವೆಲ್ಲರೂ ಕೂಡ ಬಂದು ಇಲ್ಲೇನು ಇದ್ದೀವಲ್ಲ ಅಷ್ಟು ಕೂಡ ಬಂದು ಪ್ರಶ್ನೆ ಮಾಡಿದ್ವಿ. ಪ್ರಶ್ನೆ ಮಾಡ್ತಪ್ಪ ಅಂದ್ರೆ ಇಲ್ಲ, ಯಾವುದೇ ಥರದ ನಿಮಗೆ ಇಲ್ಲಿ ಬರೋಕೆ ಪರ್ಮಿಷನ್ ಯಾರು ಕೊಟ್ಟರು, ನೀವು ಇಲ್ಲಿ ಯಾಕೆ ಬರ್ತೀರಿ, ನಿಮಗೆ ಮೀಡಿಯಾದವ್ರು ಬರೋಕೆ ನಮ್ಮ ಕಡೆ ಪರ್ಮಿಷನ್ ಇಲ್ಲ, ಯಾವುದೇ ಸಂಘಟನೆ ಆಗಲಿ ಬರೋಕೆ ನಿಮಗೆ ಪರ್ಮಿಷನ್ ಇಲ್ಲ, ನೀವು ಯಾಕೆ ಬ ಸಿ ಎಸ್ ಪರ್ಮಿಷನ್ ತೊಂಬರ್ರಿ, ಅವ್ರ ಪರ್ಮಿಷನ್ ತೊಂಬರ್ರಿ ಅಂತೇಳಿ ನಮ್ಗೆ ನೂರೆಂಟು ಕಾದೇಶಿರಿ ಮಾತಾಡಿದರು. ಒಂದು ಯಾವುದೋ ಒಂದು ಸಮಸ್ಯೆ ನಡೀತೈತಿಯಪ್ಪ ಅಂತಂದ್ರೆ ನಮ್ಮ ಕಣ್ಣಿಲೆ ನೋಡೋಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಆಗಿರೋದ್ರಿಂದ ಇಲ್ಲಿ ಸೆವೆಂಟಿ ಪರ್ಸೆಂಟು ದಲಿತ ಮಕ್ಕಳೇ ವಾಸ ಇರ್ತಾರೆ. ಯಾಕಪ್ಪ ಅಂತಂದ್ರೆ ಅವು ನಮ್ಮ ಮಕ್ಕಳೇ, ಅವು ದಲಿತರ ಮಕ್ಕಳೆಲ್ಲ ಮತ್ತು ಬದಲಿ ಮಕ್ಕಳು ಕಲಿತೆ ಹೋದ್ರೆ ಅವೆಲ್ಲ ನಮ್ಮ ಮಕ್ಳು ಅಂತ ಅಂದ್ಕೊಂಡು ನಾವು ಪ್ರಶ್ನೆ ಮಾಡಿದ್ವಿ. ಅದೇ ಥರನಾಗಿ ಅದಕ್ಕೆ ಮೀಡಿಯಾದವ್ರು ಕೂಡ ಸಪೋರ್ಟ್ ಕೊಟ್ಟರು ನಮ್ಗೆ ತುಂಬಾ. ಅದರಿಂದ ಇಲ್ಲಿ ಏನು ಸಮಸ್ಯೆ ನಡೀತಿತ್ತು ಅದನ್ನು ನಮ್ಮ ಮುಖಾಂತರ ಮತ್ತು ಅವ್ರ ಮುಖಾಂತರ ಇದು ಆಚೆ ಬಂತು. ಆಚೆ ಬಂದ ಹೊತ್ನ್ಯಾಗ ಮುಂಜಾನೆ ಯಾರೋ ಒಬ್ರು ಮೇಡಮ್ ಬಂದಿದ್ರು, ಅವ್ರು ಯಾವುದೇ ಥರ ನಮ್ಗೆ ರೆಸ್ಪಾನ್ಸ್ ಮಾಡಲಿಲ್ಲ. ಅವತ್ತ ಯಾವ ಥರ ನಾವು ಏನಾದರೂ ಸಮಸ್ಯೆ ಹೇಳಕ್ಕೆ ಹೋದ್ರಪ್ಪ ಅಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಆಫೀಸರ್ ಇರ್ಬೇಕು ಅವ್ರು ಮೇಡಮ್ ಅವರು.
ಸಮಾಜ ಸಮಾಜ ಕಲ್ಯಾಣ ಅಧಿಕಾರಿ.
ಅವ್ರಿಗೆ ಯಾವುದೇ ಥರ ನಾವು ಹೇಳಕ್ಕೆ ಹೋದೆಪ್ಪ ಅಂದ್ರೆ ಅವ್ರು ಕೇಳಿದ್ರೆ ಏನಂತಾರೆ, ನಮ್ಮ ಮ್ಯಾಗ ನೀವು ದಬ್ಬಾಳಿಕೆ ಮಾಡ್ತೀರೇನು, ನಮ್ಮ ಮ್ಯಾಗ ನೀವು ಹರಾಸ್ಮೆಂಟ್ ಮಾಡ್ತೀರೇನು ಅಂತ ನಮಗೆ ಪ್ರಶ್ನೆ ಮಾಡಿದ್ರು. ಇರುವಂಥ ಸಹ ಸಮಸ್ಯೆಗಳನ್ನು ಈಗ ಇದಾವೆ ಮೇಡಮ್, ಈಗ ಈ ಥರ ಹೇಳಕ್ಕೆ ಹೋದ್ರಪ್ಪ ಅಂದ್ರೆ ಅವ್ರು ನಮ್ಗೆ ಕರೆಕ್ಟಾಗಿ ಸ್ಪಂದಿಸಲಿಲ್ಲ. ಅದೇ ಥರನಾಗ ಮಾನ್ಯ ಇನ್ನೇ ಈಗ ಜಸ್ಟು ಜಿಲ್ಲಾಧಿಕಾರಿಗಳು ಬಂದಿದ್ದರು, ಹೇಳಿದರು ಇದು ತುಂಬ ಒಂದು ಸೂಕ್ಷ್ಮವಾದ ವಿಚಾರ, ಇದನ್ನು ನಾನು ಖಂಡಿತವಾಗಿ ಇದ್ರ ಬಗ್ಗೆ ನಾನು ಆ್ಯಕ್ಷನ್ ತೊಗೋತೀನಿ ಅಂತ ನಮ್ಗೆ ಭರವಸೆ ಕೊಟ್ಟೋಗಿದ್ದಾರೆ.
ಗಮನ.
ದಯವಿಟ್ಟು ನಮ್ಮ ಗಮ ಎಲ್ಲರಿಗೂ ಗಮನಕ್ಕೂ ಹೇಳೋಗಿದ್ದಾರೆ. ಅದು ಬೈ ಮಿಸ್ಟೇಕು ಇದನ್ನೇನೋ ವಿಚಾರವನ್ನು ಇಲ್ಲೇ ಕೈ ಬಿಟ್ಟದ್ದೇ ಆದಲ್ಲಿ ನಾವು ಮುಂದೆ ಜಿಲ್ಲಾ ಏನು ಜಿಲ್ಲಾ ಕಚೇರಿ ಏನಿದೆ ಅದಕ್ಕೆ ನಾವು ಮುಕ್ತಿ ಹಾಕ್ತೀವಿ. ಅವ್ರೇನು ಸಿದ್ದಪ್ಪ ಕುರಿ ಹಾಗೂ ಬಸವರಾಜ್ ಬಂಡ್ರಗಲ್ ಅವ್ರು ಏನು ಅವ್ರು ಏನು ಅದಾರಲ್ಲ ಅವರಿಬ್ಬರನ್ನು, ಅವ್ರ ಅಂಬರೀಶ್ ಬೆಳ್ಯಾಳು, ಇವ್ರು ಮೂರು ಮಂದಿನಾದರೂ ಏನಾದರೂ ಅಮಾನತ್ತೆ ಮಾಡದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾ ಕಚೇರಿಯನ್ನು ಮುತ್ತಿಗೆ ಹಾಕಿ ಅಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಅಂಬರೀಷ್ ಬೆಳ್ಳಾಳ, ಅಂಬರೀಷ್ ಬೆಳ್ಳ ಮುಖ್ಯೋಪಾಧ್ಯಾಯ ಮುಖ್ಯೋಪಾಧ್ಯಾಯರು ಮುಖ್ಯೋಪಾಧ್ಯಾಯರು ಅವರು.
ಭೀಮ್ ಆರ್ಮಿಯಿಂದ ಜೈ ಭೀಮ್ ಆರ್ಮಿ.
ಜೈ. ಜೈ.